ಸರ್ವಜ್ಞರ ವಚನಗಳು ಸಂಚಿಕೆ ಹದಿನೆಂಟು, ಧ್ವನಿ ಶಿವಕುಮಾರ, ಪ್ರಸ್ತುತಿ S K T V Kannada. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ, ಅನ್ನವಿರು ತನಕ ಪ್ರಾಣವೀ ಜಗದೊಳಗೆ, ಅನ್ನವೇ ದೈವ ಸರ್ವಜ್ಞ. ನೋಡಿ, ಈ ಒಂದು ಅದ್ಭುತ ವಚನದಲ್ಲಿ ಸರ್ವಜ್ಞರು ಹೇಳಿದ್ದಾರೆ, ಹಸಿವನ್ನು ಹೋಗಲಾಡಿಸಿ ನಮ್ಮ ದೇಹದಲ್ಲಿ ಚೈತನ್ಯವನ್ನು ತುಂಬುವ ಅನ್ನ ದೇವರ ಮುಂದೆ ಇನ್ಯಾವ ದೇವರು ಇರಲಾರದು. ಅನ್ನವಿರುವ ತನಕವೇ ಪ್ರಾಣವು, ಆದ ಕಾರಣ ಅನ್ನವೇ ದೈವ ಎಂಬುದಾಗಿ ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ಆಳು ಇದ್ದರೆ ಅರಸು, ಕೂಳು ಇದ್ದರೆ ಬಿರುಸು, ಆಳು ಕೂಳುಗಳ ಮೇಳವಿಲ್ಲದ ಮನೆಯು ಬಾಳುಗೇಡೆಂದ ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಸೇವಕರಿದ್ದರೆ ಮಾತ್ರವೇ ರಾಜನೆನಿಸಿಕೊಳ್ಳಲು ರಾಜನಾದವನು ಯೋಗ್ಯನು, ಅನ್ನವಿದ್ದರೆ ಮಾತ್ರವೇ ಬಿರುಸು ನುಡಿಗಳನ್ನಾಡಲು ಸಾಧ್ಯವು, ಹಾಳು ಹಾಗೂ ಕೂಳು ಇವೆರಡೂ ಇರದವನ ಬಾಳು ಬಾಳೇ ಅಲ್ಲ ಎಂದು ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ಕಣ್ಣುಗಳು ಇಳಿಯುವವು, ಬಣ್ಣಗಳು ಅಳಿಯುವವು, ಹುಣ್ಣಿಮೆಯು ಹೋದ ಶಶಿಯಂತೆ ಆಶನವನು ಉಣ್ಣದವ ನೋಡಲು ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಕಣ್ಣುಗಳ ದೃಷ್ಟಿಯು ಕುಂದಿ ಮೈಬಣ್ಣವು ಸೊರಗಿ ಉಣ್ಣದಿರುವನ ದೇಹವು ಹುಣ್ಣಿಮೆಯಲ್ಲದ ಚಂದಿರನಂತೆ ಬಡಕಲಾಗಿರುವುದು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಅನ್ನದ ಮಹತ್ವವನ್ನು ಹೇಳಿದ್ದಾರೆ. ನಿದ್ದೆಗಳು ಬಾರವವು, ಬುದ್ಧಿಗಳು ತಿಳಿಯುವವು, ಮುದ್ದಿನ ಮಾತು ಸೋತದವು, ಬೋನದ ಮುದ್ದೆ ತಪ್ಪಿದರೆ ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಎಷ್ಟು ಸುಂದರವಾಗಿ ಹೇಳಿದ್ದಾರೆ ಅಂತೇಳಿ, ಹೊಟ್ಟೆಗೆ ಒಂದು ತುತ್ತು ಮುದ್ದೆ ಇಲ್ಲದಿದ್ದರೆ ಕಣ್ಣುಗಳಿಗೆ ನಿದ್ದೆ ಬಾರದು, ಬುದ್ಧಿಯು ಕೆಲಸ ಮಾಡದು, ಪ್ರೀತಿ ತುಂಬಿದ ಮಾತು ಹಿತವೆನಿಸದು ಎಂಬುದಾಗಿ ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ನೇತ್ರಗಳು ಕಾಣಿಸವು, ಶ್ರೋತ್ರಗಳು ಕೇಳಿಸವು, ಗಾತ್ರಗಳು ಎದ್ದು ನಡೆಯುವವು, ಕೂಳೊಂದು ರಾತ್ರಿ ತಪ್ಪಿದರೆ ಸರ್ವಜ್ಞ. ನೋಡಿ, ಇಲ್ಲಿ ಅನ್ನದ ಮಹತ್ವ ಹೇಳುತ್ತಾ, ಅಂದ್ರೆ ಊಟದ ಮಹತ್ವ ಹೇಳುತ್ತಾ, ಒಂದೇ ಒಂದು ರಾತ್ರಿ ಹೊಟ್ಟೆಗೆ ಅನ್ನವಿಲ್ಲವಾದರೆ ರಮ್ಯ ನಿಸರ್ಗವಾದರೂ ಕಣ್ಣಿಗೆ ಸೊಗಸೆನಿಸದು, ದೇವರ ಸ್ತೋತ್ರಗಳೇ ಆಗಿದ್ದರೂ ಕಿವಿಗೆ ಹಿತವೆನಿಸದು, ಗಜಗಾತ್ರದ ದೇಹಿಗಳಾದರೂ ಎದ್ದು ನಡೆಯಲಾರರು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ.
ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.